ನೋಡಿ, ಇವರು ನಮ್ಮ ಮನೆಗೆ ಬಂದಿರುವಂಥ ಗೆಸ್ಟು, ಬಿಜಾಪುರದವರು. ಇವಾಗ ಇವರಿಗೆ ನಮ್ಮ ಊರಿನ ಎಲ್ಲ ದೇವಸ್ಥಾನಗಳನ್ನು ತೋರಿಸ್ಕೊಂಡು ಬರೋಕೆ ಕರ್ಕೊಂಡು ಹೋಗ್ತೀನಿ. ಶ್ರೀ ವಿಶ್ವಕರ್ಮ ಪರಬ್ರಹ್ಮಿಣಿ ದೇವಸ್ಥಾನ, ಗುಡಿಗದ್ದೆ. ಈ ಒಂದು ದೇವಸ್ಥಾನವನ್ನು ಮೊದಲು ನೋಡೋಕ್ಕೆ ಹೋಗ್ತಾ ಇದ್ದೀವಿ. ನಾನಿವಾಗ ಮೊದಲನೇ ಬಾರಿ ನಮ್ಮ ಊರಿನ ನಮ್ಮ ಮನೆಯ ಹತ್ತಿರ ಇರುವಂಥ ಒಂದು ಸುಂದರವಾದಂಥ ದೇವಸ್ಥಾನ ವಿಶ್ವಕರ್ಮ ಪರಬ್ರಹ್ಮಿಣಿ ದೇವಸ್ಥಾನ, ಆ ಒಂದು ದೇವಸ್ಥಾನ ಹತ್ರ ಅವರನ್ನು ಕರ್ಕೊಂಡು ಬಂದಿದ್ದೀನಿ. ಇಲ್ಲಿ ನೋಡಿ, ಇವಾಗ ನೀವು ಈ ದೇವಸ್ಥಾನವನ್ನು ನೋಡ್ತಾ ಇದ್ದೀರಾ. ಇಲ್ಲಿ ಆ ಕಡೆ ನೋಡಿ ಪ್ರಕೃತಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ವ್ಯೂ ಪಾಯಿಂಟ್ಗಳು. ಇಲ್ಲಿ ಹತ್ರ ಇರುವಂಥ ಗುಡ್ಡಿ ಇದು. ಹಾಗೆ ಆ ಒಂದು ದೇವಸ್ಥಾನದ ಒಳಗೆ ಯಾವ ರೀತಿ ಇದೆ, ಮೂರ್ತಿ ಯಾವ ರೀತಿ ಇದೆ ಅದನ್ನು ನಿಮಗೆ ತೋರಿಸ್ತೀನಿ. ಇವರು ಇಲ್ಲಿ ಪ್ರಧಾನ ಅರ್ಚಕರು. ಇವರು ಇಲ್ಲೇ ನಮ್ಮನೆ ಬಂದಿದ್ರು. ಹಾಂ, ವಿಶೇಷ ಏನಿಲ್ಲ, ಅದು ಹೀಗೆ ಅವ್ರು ಕುಕ್ಕೆ ಎಲ್ಲ ಹೋಗಿದ್ರಂತ.
ಕುಕ್ಕೆ ಕಮಲಶಿಲೆ ಎಲ್ಲ
ಹೋಗಿದೆ ಅಲ್ಲಿ.
ಹಾಂ, ಇವರ ಅಣ್ಣನ ಲಗ್ನಕ್ಕೆ ಬಂದ್ವಿ, ಅವಾಗ ಬಂದ್ವಿ. ಈಗ ವಾಪಸ್ ಬಂದಿರಲಿಲ್ಲ. ಸರಿ ನೋಡ್ಕೊಂಡು ಅವ್ರ ದಿನ ಸಾಯಂಕಾಲ ಬಂದ್ವಿ. ಇವತ್ತು ಹೊರಟಿಲ್ಲ, ಬೇಡ ನಾಳೆ ಹೋಗಿರ ಅಂತಂದ್ರೆ ನಾಳೆ ಬೆಳಗ್ಗೆ ಹೊರಟು.
ಇದು ಇಲ್ಲಿರುವಂಥ ಪ್ರಧಾನ ಮೂರ್ತಿ ಶ್ರೀ ವಿಶ್ವಕರ್ಮ ಪರಬ್ರಹ್ಮಿಣಿ ದೇವರು. ನೋಡಿ, ನೀವು ಇವಾಗ ನೋಡ್ತಾ ಇರುವಂಥ ಮೂರ್ತಿ ಇದು ತುಂಬ ಸುಂದರವಾಗಿರುವಂಥ ಅಭೂತಪೂರ್ವವಾಗಿರುವಂಥ ಮೂರ್ತಿ ಇದು. ಹಾಗೆ ಈ ಒಂದು ದೇವಸ್ಥಾನದ ಸೇವಾ ವಿವರಗಳ ಪಟ್ಟಿ ಇಲ್ಲಿದೆ. ನೀವು ಯಾವಾಗಾದರೂ ಬಂದರೆ ಈ ಕಡೆ ಈ ಒಂದು ದೇವಸ್ಥಾನಕ್ಕೆ ದೇಣಿಗೆಯನ್ನು ಸಲ್ಲಿಸುವವರು ಸಲ್ಲಿಸ್ಬೋದು.
ಈ ಒಂದು ದೇವಸ್ಥಾನದ ದರ್ಶನವನ್ನು ಮುಗಿಸಿ ಇವಾಗ ನಮ್ಮ ಊರಿನ ಇನ್ನೊಂದು ಅಭೂತಪೂರ್ವವಾದಂಥ ದೇವಸ್ಥಾನವನ್ನು ತೋರಿಸೋಕೊಟ್ಟಿದ್ದೀನಿ. ಅದು ವನಕಾನಮ್ಮ ದೇವಸ್ಥಾನ, ನಮ್ಮೂರಿನ ಗ್ರಾಮ ದೇವತೆ. ಆ ಒಂದು ದೇವಸ್ಥಾನವನ್ನು ಇವರಿಗೆ ತೋರಿಸೋಕ್ಕೆ ಹೊರಟಿದ್ದೀನಿ. ನೋಡಿ, ಈ ಒಂದು ದೇವಸ್ಥಾನಕ್ಕೆ ಬಂದಿದ್ದು ನೆನಪಿರಲಿ ಅಂತ ಹೇಳ್ಬಿಟ್ಟು ನೆನಪಿನ ಕಾಣಿಕೆಯಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಇವ್ರಿಗಾಗಿ. ಇವಾಗ ನೀವು ನೋಡ್ತಾ ಇರೋದು ನಮ್ಮ ಬೈಲೂರಿನ ಹೆಬ್ಬಾಗಿಲು ಶ್ರೀ ಲಕ್ಷ್ಮೀನಾರಾಯಣ ಟೆಂಪಲ್ ಅಂತ ಒಂದು ಬೋರ್ಡ್ ಹಾಕಿದ್ದಾರೆ. ಈ ಒಂದು ದೇವಸ್ಥಾನನೂ ಕೂಡ ನಿಮಗೆ ತೋರಿಸ್ತೀನಿ. ಇವಾಗ ಇಲ್ಲಿಂದ ಕರ್ಕೊಂಡು ಹೋಗ್ತೀನಿ ಇವ್ರನ್ನ. ಇದು ನಮ್ಮೂರಿನಲ್ಲಿ ಭೀಮನೇರಿ ಕಟ್ಟೆ ಅಂತ ಕರಿತೀವಿ. ಇಲ್ಲಿ ಒಂದೊಮ್ಮೆ ಭೀಮ ಬಂದಾಗ ಕಾಲೇಜಿ ಹಾಕಿ ಹೋಗಿದ್ದ ಅಂತ ಹೇಳ್ಬಿಟ್ಟು ಹೇಳ್ತಿದ್ರು. ಇವಾಗೆಲ್ಲ ಈ ಪ್ಲೇಸು ತುಂಬ ಹಾಳಾಗಿದೆ. ಇಲ್ಲಿ ಇವಾಗ ಅವ್ರನ್ನ ಕರ್ಕೊಂಡು ಬಂದಿದ್ದೀನಿ ತೋರಿಸುವನಿ ಅಂತ ಹೇಳ್ಬಿಟ್ಟು. ನೋಡಿ, ಇದು ಭೀಮನ ಕಾಲೇಜಿ ಅಂತ ಹೇಳ್ತಾರೆ. ಆದರೆ ನನಗೂ ಸರಿಯಾಗಿ ಗೊತ್ತಿಲ್ಲ, ಎಲ್ಲ ಹೇಳಿದ್ದು ಕೇಳಿದ್ದು. ಈಗೆಲ್ಲ ಈ ಪ್ಲೇಸ್ ತುಂಬ ಹಾಳಾಗೋಗಿದೆ. ಇಲ್ಲಿ ನೋಡಿ, ಅವಾಗೆಲ್ಲ ಕ್ಲಿಯರಾಗಿ ಗೊತ್ತಾಗ್ತಿತ್ತು. ಇವಾಗ ನೋಡಿ ಎಲ್ಲ ಅಳಸೋಗಿದೆ ಇವಾಗ. ಹಾಗೆ ಮುಂದೆ ಹೋಗುವ ದೇವಸ್ಥಾನಕ್ಕೆ. ನಮ್ಮೂರಿನ ಒಂದು ಸುಪ್ರಸಿದ್ಧವಾಗಿರುವಂತಹ ದೇವಸ್ಥಾನ ಶ್ರೀ ವನಕಾನಮ್ಮ ದೇವಸ್ಥಾನಕ್ಕೆ ಇವರನ್ನು ಕರ್ಕೊಂಡು ಬಂದಿದ್ದೀನಿ. ಇವಾಗ ಆ ಒಂದು ದೇವಸ್ಥಾನವನ್ನು ಇವರಿಗೆ ತೋರಿಸೋದ್ರೊಂದಿಗೆ ಹಾಗೆ ನೀವು ಕೂಡ ನೋಡ್ಬೋದು ಈ ಒಂದು ದೇವಸ್ಥಾನವನ್ನು. ಬೃಹದಾಕಾರದ ಹುತ್ತವನ್ನು ಹೊಂದಿರುವಂತಹ ಒಂದು ದೇವಸ್ಥಾನ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಬೈಲೂರಿನಲ್ಲಿರುವಂತಹ ಪ್ರಸಿದ್ಧವಾಗಿರುವಂತಹ ದೇವಸ್ಥಾನವಾಗಿದೆ. ಆ ಒಂದು ದೇವಸ್ಥಾನವನ್ನು ತೋರಿಸ್ತೀನಿ, ಬನ್ನಿ ಹೋಗೋಣ. ವನಕಾನಮ್ಮ ದೇವಸ್ಥಾನ ಅಂತ ಹೇಳಿದ್ರೆ ಸುತ್ತಲೂ ಕಾಡುಗಳನ್ನು ಹೊಂದಿರುವಂಥದ್ದು. ಇಲ್ಲಿ ನೋಡ್ಬೋದು ನೀವು ಯಾವ ರೀತಿಯಾಗಿ ಬೆಟ್ಟ ಗುಡ್ಡಗಳ ನಡುವೆ ಈ ಒಂದು ದೇವಸ್ಥಾನ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ಈ ಒಂದು ದೇವಸ್ಥಾನದ ಸುತ್ತಲೂ ಇರುವಂಥ ಮರಗಿಡಗಳನ್ನು ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಚಪ್ಪಲಿಯನ್ನು ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೀವಿ. ನಿರ್ಜನ ವಾತಾವರಣದಲ್ಲಿ ಒಂದು ಸುಂದರವಾಗಿರುವಂಥ ದೇವಸ್ಥಾನ, ಬೈಲೂರಿನ ಅಮ್ಮನವರು, ನಮ್ಮೂರಿನ ಗ್ರಾಮ ದೇವತೆ. ನೋಡಿ, ಸುತ್ತಲೂ ಮರಗಿಡಗಳನ್ನು ಹೊಂದಿರುವಂಥ ಒಂದು ಸುಂದರವಾದಂಥ ದೇವಸ್ಥಾನ ಶ್ರೀ ವನಕಾನಮ್ಮ ದೇವಸ್ಥಾನ. ಹಾಗೆ ಒಂದು ಮುಖ್ಯ ದ್ವಾರವನ್ನು ನೋಡ್ಬೋದು ಇಲ್ಲಿ ನೋಡಿ. ನೋಡಿ, ನಮ್ಮೂರಿನ ದೇವಸ್ಥಾನ ಇದೆ.
ನೋಡಿ, ಬೃಹದಾಕಾರದ ಹುತ್ತವನ್ನು ಹೊಂದಿರುವಂತಹ ಈ ಒಂದು ದೇವಸ್ಥಾನವನ್ನು ಹಾಗೆ ಪ್ರಧಾನ ಮೂರ್ತಿಯನ್ನು ನೀವು ನೋಡ್ತಾ ಇದ್ದೀರಾ. ಇಲ್ಲಿ ನೋಡಿ, ಇಲ್ಲಿ ಹಾಕಿರುವಂಥದ್ದು ಶ್ರೀ ಮುರುಡೇಶ್ವರ ದೇವರ ಒಂದು ಫೋಟೋ. ಈ ಒಂದು ದೇವಸ್ಥಾನದ ವಿಶೇಷ ಅಂತ ಹೇಳಿದ್ರೆ, ಮುರುಡೇಶ್ವರದ ಜಾತ್ರಾ ಸಮಯದಲ್ಲಿ ಶ್ರೀದೇವರು ರಥವನ್ನು ಏರುವುದಕ್ಕಿಂತ ಮೊದಲು ಇಲ್ಲಿಗೆ ಬಂದು ಈ ಒಂದು ದೇವಸ್ಥಾನದಲ್ಲಿ ವಿವಾಹ ಮಹೋತ್ಸವವನ್ನು ಏರ್ಪಡಿಸಲಾಗುತ್ತೆ. ಹಾಗೆ ಇಲ್ಲಿಂದ ವಿವಾಹದ ನಂತರ ಇಲ್ಲಿ ಬಂದಿರುವಂತಹ ಮೂರ್ತಿಯೊಂದಿಗೆ ಜಾತ್ರೆಗೆ ತೆರಳಿ ಅಲ್ಲಿ ರಥವನ್ನು ಏರಿ ಕುಳಿತು ಹಾಗೆ ರಥೋತ್ಸವವನ್ನು ನೆರವೇರಿಸುವಂಥದ್ದು. ಈ ಒಂದು ದೇವಸ್ಥಾನದ ಪಕ್ಕದಲ್ಲಿ ಇರುವಂಥ ನಾಗದೇವರು. ಸರ್ ನಮಸ್ತೆ. ಇವಾಗ ದೇವಸ್ಥಾನ ನೋಡ್ಕೊಂಡ್ ಬಂದ್ರಲ್ಲ, ಏನು ಅನಿಸ್ತು?
ಶ್ರೀ ವನಕಾನಮ್ಮ ದೇವಸ್ಥಾನ ತುಂಬ ಸುಂದರವಾಗಿದೆ. ಹಾಗೂ ಮುರುಡೇಶ್ವರ ರಥೋತ್ಸವ ಸಂದರ್ಭದ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ಮುರುಡೇಶ್ವರದಿಂದ ಉತ್ಸವ ಮೂರ್ತಿ ಬಂದು ಇಲ್ಲಿ ವಿವಾಹ ಸಮಾರಂಭ ನೆರವೇರಿಸಿಕೊಂಡು ಆ ನಂತರದಲ್ಲಿ ಅಲ್ಲಿ ಬೃಹತ್ ರಥೋತ್ಸವ ಹಾಗೂ ಜಾತ್ರಾದಿ ಕಾರ್ಯಕ್ರಮಗಳು ಮುರುಡೇಶ್ವರದಲ್ಲಿ ನಡೀತಾ ಇರುತ್ತೆ ಅಂತ ಹೇಳಿದ್ರು ಭಟ್ರು. ಅದು ಸಾಧಾರಣವಾಗಿ ಜನವರಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತದಂತೆ. ಇದು ದೇವಸ್ಥಾನ ಬಂದುಬಿಟ್ಟು ಮರಗಳ ಮಧ್ಯದಲ್ಲೇ ವನದಲ್ಲಿ ಇರೋದ್ರಿಂದ ಸಾಕಷ್ಟು ಕೂಲಾಗಿ ತಂಪಾದ ವಾತಾವರಣದಲ್ಲಿರೋದ್ರಿಂದ ದೇವಸ್ಥಾನ ಬಿಟ್ಟು ಹೊರಗಡೆ ಬರೋಕ್ಕೆ ಮನಸ್ಸೇ ಆಗಲ್ಲ. ಆ ರೀತಿ ಒಂದು ತುಂಬ ಸುಂದರವಾದ ದೇವಸ್ಥಾನ ನಾವು ಈ ಒಂದು ಕಾನನದಲ್ಲಿ, ಕಾನನ ಅಂತಂದರೆ ದಟ್ಟಾರಣ್ಯದಲ್ಲಿ ಈ ಒಂದು ತುಂಬ ಸುಂದರವಾದ ದೇವಸ್ಥಾನ ಇರೋದನ್ನು ನೋಡಿ ನಮಗೆ ಭಾಳ ಸಂತೋಷವಾಯಿತು. ಅದರ ಪಕ್ಕನೇ ನಾಗ ದೇವಸ್ಥಾನ ಇರೋದ್ರಿಂದ, ನಾಗರ ದೇವಸ್ಥಾನ ಇರೋದ್ರಿಂದ ಅದು ಕೂಡ ತುಂಬ ಚೆನ್ನಾಗಿದೆ ಅಂತೇಳಿ ನಾವು ನೋಡಿದ್ವಿ.
ಧನ್ಯವಾದ. ಈಗ ನೀವು ಹೇಳಿದ್ರಲ್ಲ, ಈ ಒಂದು ದೇವಸ್ಥಾನ ಸಮೀಪ ಸಮೀಪ ಇದ್ದಾವೆ ಅಂತ ಹೇಳಿ, ಅಂದರೆ ಈ ಒಂದು ದೇವಸ್ಥಾನ ಮುರುಡೇಶ್ವರ ಈಗೇನು ರಥೋತ್ಸವ ಮಾಡ್ತಾರಂತ ಹೇಳಿಲ್ವಾ, ಆವಾಗ ಮೊದಲು ಬರೋದು ಇಲ್ಲಿ ಬಂದು ಹೋಗುತ್ತೆ.
ಇಲ್ಲಿ ಬಂದು ನಂತರ.
ಇಲ್ಲಿ ಬಂದು ಅಂದರೆ ಅಣ್ಣ, ಇದು ಮಾರ್ಕಂಡೇಯ, ಇದು ಈ ಒಂದು ಮುರುಡೇಶ್ವರ ದೇವರಲ್ಲಿ ಪ್ರತಿಷ್ಠಾಪನೆ ಆಗಿರುವಂತಹ ಪ್ರಧಾನ ದೇವರ ಅಣ್ಣ. ಹಾಗೆ ಇಲ್ಲಿ ಬಂದು ಆ ಒಂದು ಹೆಣ್ಣನ್ನು ಕೇಳುವಂತಹ ಶಾಸ್ತ್ರ ಕೂಡ ಇದೆ. ಹಾಗಾಗಿ ಇಲ್ಲಿ ಬಂದು ಹೋಗುತ್ತೆ. ಅದಕ್ಕೆ ಇದು ಈ ಒಂದು ದೇವಸ್ಥಾನ ಇಲ್ಲಿ ಸಮೀಪನೇ ಇರುವಂಥದ್ದು. ನಮಸ್ಕಾರ ಸ್ನೇಹಿತರೆ, ಈಗ ಆ ಒಂದು ದೇವಸ್ಥಾನವನ್ನು ತೋರ್ಸೋಕೆ ಹೊರಡ್ತಾ ಇದ್ದೀನಿ. ಇದು ನಮ್ಮೂರಿನ ಇನ್ನೊಂದು ತುಂಬ ಹಳೆಯದಾಗಿರುವಂಥ ದೇವಸ್ಥಾನ, ಶ್ರೀ ಮಾರ್ಕಾಂಡೇಯ ದೇವಸ್ಥಾನ. ಇದು ಮಾರ್ಕಾಂಡೇಯ ಮುನಿಗಳಿಂದ ಸ್ಥಾಪಿಸಲಾಗಿರುವಂಥ ಒಂದು ಮೂರ್ತಿ ಕೂಡ ಇಲ್ಲಿದೆ.
ಇದು ನಮ್ಮೂರಿನ ಇನ್ನೊಂದು ಹಳೆಯ ದೇವಸ್ಥಾನ, ಶ್ರೀ ಮಾರ್ಕಾಂಡೇಯ ದೇವಸ್ಥಾನ. ಶ್ರೀ ಮಾರ್ಕಾಂಡೇಯ ಮುನಿಗಳಿಂದ ಸ್ಥಾಪಿಸಲಾಗಿರುವಂತಹ ಒಂದು ದೇವಸ್ಥಾನ ಇದು. ನೋಡಿ, ಇದರ ಪ್ರಧಾನ ಮೂರ್ತಿ, ಹಾಗೆ ಇಲ್ಲಿರುವಂಥ ಬಸವ. ಇಲ್ಲಿರುವಂತಹ ಶಾಸನ ನೋಡಿ ಯಾವ ರೀತಿ ಇದೆ ಅಂತ. ಹಳೆಗನ್ನಡದಲ್ಲಿ ಬರೆದಿರುವಂತಹ ಶಾಸನ ಇದು. ಇಲ್ಲಿ ನಾಗರ ದೇವಸ್ಥಾನ ಕೂಡ ಇದೆ, ಇಲ್ಲಿ ನೋಡಬಹುದು ನೀವು. ನೋಡಿ, ಈ ಒಂದು ದೇವಸ್ಥಾನ ಜೀರ್ಣೋದ್ಧಾರವಾಗಿರುವುದು ಯಾವ ಇಸ್ವಿಯಲ್ಲಿ ಅಂತ ಇದೆ, 2009ರಲ್ಲಿ. ತುಂಬ ಸುಂದರವಾಗಿರುವಂತಹ ಒಂದು ಮಾರ್ಕಾಂಡೇಯ ದೇವಸ್ಥಾನದ ಪ್ರಧಾನ ಮೂರ್ತಿ. ಈಗ ನೀವು ನೋಡ್ತಾ ಇರೋದು ಇಲ್ಲೇ ಪಕ್ಕದಲ್ಲಿ ಇರುವಂಥ ಶ್ರೀ ಮಹಾಗಣಪತಿ. ಇಲ್ಲಿ ನೋಡಿ. ಸರ, ಇವಾಗ ಈ ಒಂದು ದೇವಸ್ಥಾನವನ್ನು ನೋಡ್ಕೊ ಬಂದ್ರಿ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇದು ಮಾರ್ಕಂಡೇಯ ದೇವಸ್ಥಾನ ಮತ್ತು ಮಹಾಗಣಪತಿ ದೇವಸ್ಥಾನ ಎರಡು ಒಟ್ಟಿಗೆ ಇದೆ. ಇದು ಅಲ್ಲಿ ಆವಾಗಲೇ ದೇವಸ್ಥಾನ ನೋಡಿ, ವನಕಾನಮ್ಮ ದೇವಿ ಅಂಥೇಳಿ. ಅದು ನಾವು ಈಗಾಗಲೇ ಹೇಳಿದಾಗೆ ಜಾತ್ರೆ ಸಮಯದಲ್ಲಿ ಬಂದು ಇಲ್ಲಿ ವಿವಾಹ ಮಹೋತ್ಸವ ಆಗುತ್ತೆ ಅಂತ ಹೇಳಿದ್ರೆ, ವಿವಾಹ ಮಹೋತ್ಸವ ಆಗೋಕ್ಕಿಂತ ಮುಂಚೆನೇ ಇಲ್ಲಿ ಈ ದೇವಸ್ಥಾನಕ್ಕೆ, ಮಾರ್ಕಂಡ ದೇವಸ್ಥಾನಕ್ಕೆ ಬಂದು ವಿವಾಹ ನಿಶ್ಚಯಿಸಿಕೊಂಡು ನಂತರದಲ್ಲಿ ವಿವಾಹ ಆಗುವ ಒಂದು ಸಂಪ್ರದಾಯ ಈ ಒಂದು ಗ್ರಾಮದಲ್ಲಿರೋದಂತೆ ಈಗ ನಮಗೆ ಇತಿಹಾಸದ ಮೂಲಕ ಗೊತ್ತಾಗುತ್ತೆ. ಹಾಗೆ ಇಲ್ಲಿ ಒಂದು ನಾಗರಕಟ್ಟೆ ಇದೆ. ನಾಗರಕಟ್ಟೆ ಪಕ್ಕ ಒಂದು ಶಾಸನಗಲ್ಲು ಇದೆ. ಅದನ್ನು ಏನಂತ ಓದೋಕೆ ನಮಗಾಗಲ್ಲ. ಅದನ್ನು ಯಾರು ಇತಿಹಾಸ ತಜ್ಞರು ಅಥವಾ ಎಪಿಗ್ರಫಿಕ್ಸ್ಟ್ ಅಂತ ಹೇಳ್ತಾರೆ, ಅವ್ರ ಶಾಸನವನ್ನು ನೋಡಿದಾಗ ಇನ್ನೂ ಹೆಚ್ಚಿನ ಮಾಹಿತಿಗಳು ನಾವು ಅವರಿಂದ ನಿರೀಕ್ಷಿಸ್ಬೋದು. ಮಾರ್ಕಂಡೇಶ್ವರ ಭಟ್ಕಳ.
ಮಾರ್ಕಂಡೇಶ್ವರ ಶಾಲೆ ಈಗ ನೋಡ್ತಾ ಇರೋದು. ನೀವಿವಾಗ ನೋಡ್ತಾ ಇರುವಂಥ ದೇವಸ್ಥಾನ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ, ಕೆಳಗಿನ ಸೇರುಗಾರ್ ಕೇರಿ. ಇಲ್ಲಿ ನೋಡಿ ಯಾವ ರೀತಿ ಕಲ್ಲುಗಳಿಂದ ನಯವಾಗಿ ಕಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಪ್ರಧಾನ ಬಾಗಿಲಲ್ಲಿ ನಾವು ಹೋಗ್ತಾ ಇದ್ದೀವಿ. ಅಲ್ವಾ? ನಮಸ್ಕಾರ, ಇನ್ನೊಂದು ದೇವಸ್ಥಾನಕ್ಕೆ ಇವರನ್ನ ಕರ್ಕೊಂಡು ಬಂದಿದ್ದೀನಿ. ಇಲ್ಲಿ ಕೆಳಗಿನ ಸೇರುಗಾರ್ ಕೇರಿ ಅಂತ ಇದೆ, ಆ ಒಂದು ದೇವಸ್ಥಾನಕ್ಕೆ ಇವರನ್ನ ಕರ್ಕೊಂಡು ಬಂದಿದ್ದೀನಿ. ಆ ಒಂದು ದೇವಸ್ಥಾನವನ್ನ ನಿಮಗೂ ಕೂಡ ತೋರಿಸ್ತೀನಿ, ಬನ್ನಿ. ನೋಡಿ ಹೊರಗಡೆಯಿಂದ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಇದೊಂದು ದೇವಸ್ಥಾನ.
ಈ ಒಂದು ದೇವಸ್ಥಾನದ ಗರುಡಗಂಬ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ, ಕೆಳಗಿನ ಶೇರುಗಾರ್ಕೇರಿ, ಬೈಲೂರು. ನೋಡಿ, ಇವರು ಈ ಒಂದು ದೇವಸ್ಥಾನದ ಪ್ರಧಾನ ಅರ್ಚಕರು.
ಮುಂದಿನ ರವಿವಾರ ಸತ್ಯನಾರಾಯಣ ಕಥೆ ಎಲ್ಲ ಇತ್ತು.
ಅಡ್ಡಿಲ್ಲ,
ಎಲ್ಲ ಭಗವದ್ಗೀತೆ ಓದು ಮಕ್ಕಳಿಗೆಲ್ಲ ಒಂದು ವಿಶೇಷ.
ಪ್ರತಿಯೊಂದು ದೇವಸ್ಥಾನದಲ್ಲಿ ಇರುವಂತೆ ಇಲ್ಲಿಯೂ ಕೂಡ ಈ ಒಂದು ತುಳಸಿ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ. ಹಾಗೆ ಇಲ್ಲಿ ಒಂದು ಗುರುಪೀಠ. ಹಾಗೆ ಈಗ ನೀವು ನೋಡ್ತಾ ಇರೋದು ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಪ್ರಧಾನ ಮೂರ್ತಿ. ಹೊರಗಡೆಯಿಂದ ಕಲ್ಲುಗಳಿಂದ ಕಟ್ಟಿ ಹಾಗೆ ಒಳಗಡೆಯಿಂದ ಶಿಲಾಮಯ ದೇವಸ್ಥಾನವನ್ನು ನಿರ್ಮಿಸಿರುವಂಥದ್ದು. ನಮ್ಮ ಬೈಲೂರಿನಲ್ಲಿ ಇದೊಂದು ಅಭೂತಪೂರ್ವವಾದಂಥ ದೇವಸ್ಥಾನ ನೋಡಿ. ಪ್ರತಿಯೊಂದು ಕಡೆಯೂ ಇರುವಂತೆ ಇಲ್ಲಿ ಕೂಡ ಮಹಾಗಣಪತಿಯ ಒಂದು ವಿಗ್ರಹ ಇದೆ ನೋಡಿ. ಅದಕ್ಕೆ ಭಟ್ಟರ ಅಲಂಕಾರ ಅತ್ಯಂತ ಸುಂದರವಾಗಿ ಗೋಚರಿಸ್ತಾ ಇದೆ.
ಶ್ರೀನಾಥ್ ಅಂತ, ಶ್ರೀನಾಥ್.
ಹ್ಮ್.
ಸರ್, ನೀವು ಇವಾಗ ನಮ್ಮೂರಿನ ಇನ್ನೊಂದು ದೇವಸ್ಥಾನ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನವನ್ನು ನೋಡಿದ್ರೆ ಇದ್ರ ಬಗ್ಗೆ ತಮ್ಮ ಅನುಭವವನ್ನು ಹೇಳಿ.
ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ ತುಂಬ ಚೆನ್ನಾಗಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಹಾಗೆ ಇದೀಗ ತಾನೇ ಹೊಸದಿದೆ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಗರುಡ ಕಂಬ ಸಮೇತ ಒಳಗಡೆನೂ ಕೂಡ ಪ್ರಾಂಗಣ ಚೆನ್ನಾಗಿದೆ. ಆಮೇಲೆ ಇವ್ರದ್ದು ವಿಶೇಷ ಏನಂತಂದರೆ ಇಲ್ಲಿ ಮಕ್ಕಳಿಗೆ ಹಾಗೂ ಎಲ್ರಿಗೂ ಕೂಡ ಏನಂತಂದರೆ ಸಹಸ್ರನಾಮ ಆಗಿರ್ಬೋದು, ಭಗವದ್ಗೀತೆ ಆಗಿರ್ಬೋದು, ಅವುಗಳನ್ನು ಪ್ರತಿ ರವಿವಾರ ಸಂಡೇ ದಿನ ಕಾರ್ಯಕ್ರಮಗಳ ಮುಖಾಂತರ ಅವರಲ್ಲಿ ಅರಿವು ಮೂಡಿಸಿ ಹಾಗೂ ಅದರ ಧರ್ಮ, ಸನಾತನ ಧರ್ಮದ ಕುರಿತು ಜಾಗೃತಿ ಮೂಡಿಸುವ ಒಂದು ಕಾರ್ಯವನ್ನು ಹಮ್ಮಿಕೊಂಡು ಅದೇ ಒಂದು ನಿಟ್ಟಿನಲ್ಲಿ ಒಂದು ಉತ್ತಮ ರೀತಿಯಲ್ಲಿ ಮಾರ್ಗದಲ್ಲಿ ಎಲ್ಲರನ್ನೂ ಸಾಗುವಂತೆ ಮಾಡಲು ಒಂದು ಪ್ರೋತ್ಸಾಹ ನೀಡಲು ಪ್ರತಿ ರವಿವಾರ 7ರಿಂದ 8 ಗಂಟೆಗೆ ಎಲ್ಲರೂ ಸುಮಾರು ಮಕ್ಕಳಾಗಿರ್ಬೋದು, ಸುಮಾರು ಜನರು ಇಲ್ಲಿ ಸೇರಿ ಧಾರ್ಮಿಕ ಒಂದು ನೈತಿಕ ಮಾರ್ಗದಲ್ಲಿ ನಡೆಯುವಂಥ ಒಂದು ಕಾರ್ಯವನ್ನು ಎಲ್ಲರಲ್ಲಿ ಮೂಡಿಸಲು ಈ ಒಂದು ದೇವಸ್ಥಾನ ಮಾಡ್ತಾ ಇದೆ ಅಂತ ಯಾಕೆಂದರೆ ನಾವು ನೋಡ್ತೀವಿ.
ಧನ್ಯವಾದ.
ಅಂತಲ್ಲ.
ಹಾಂ, ಇಲ್ಲಿ ನೋಡಿ, ಈ ಒಂದು ದೇವಸ್ಥಾನದ ಹೊರಗಡೆಯಿಂದ ಈ ರೀತಿಯಾಗಿ ಇದು ಸಂಪೂರ್ಣವಾಗಿ ಕಲ್ಲುಗಳಿಂದ ಮಾಡಿರುವಂಥದ್ದು. ನಾವೇನು ಮನೆಯನ್ನು ಕಟ್ತೀವಲ್ಲ, ಆ ರೀತಿಯಾದಂಥ ಕಲ್ಲುಗಳಿಂದ ಇಷ್ಟೊಂದು ಸುಂದರವಾಗಿ ಈ ಒಂದು ದೇವಸ್ಥಾನದ ಹೊರಛಾವಣಿಯನ್ನು ನಿರ್ಮಿಸಿರುವಂಥದ್ದು, ಹೊರಬದಿಯ ಗೋಡೆಯನ್ನು ನಿರ್ಮಿಸಿರುವಂಥದ್ದು. ಈ ಒಂದು ದೇವಸ್ಥಾನ ಈಗ ಸಮುದ್ರ ತೀರದ ಒಂದು ಎಂಡಲ್ಲಿರುವಂತಹ ದೇವಸ್ಥಾನ ಶ್ರೀ ಅರಮದೇವಿ ದೇವಸ್ಥಾನ. ಆ ಒಂದು ದೇವಸ್ಥಾನವನ್ನು ನಾವೀಗ ಇವರಿಗೆ ತೋರ್ಸೋಕೆ ಬಂದಿದ್ದೀನಿ. ಹಾಗೆ ನೀವು ಕೂಡ ನೋಡಿ ಈ ಒಂದು ದೇವಸ್ಥಾನ ಹೇಗಿದೆ ಅಂತ ಹೇಳಿ. ಬನ್ನಿ, ಹಾಗಾದರೆ ಈ ಒಂದು ದೇವಸ್ಥಾನವನ್ನು ತೋರಿಸ್ತೀನಿ. ಪಾದರಕ್ಷೆಯನ್ನು ಇಲ್ಲೇ ಬಿಡಿ. ನೋಡಿ ಯಾವ ರೀತಿಯಾಗಿ ಅಲೆಗಳು ಬರ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿಂದ ನಾನು ಹಿಂದೊಮ್ಮೆ ತೋರಿಸಿದ್ದೆ, ಇಲ್ಲಿಂದ ನಮ್ಮ ಮುರುಡೇಶ್ವರ ದೇವಸ್ಥಾನ ಇಲ್ಲೇ ಸಮೀಪ, ಸುಮಾರು ಇಲ್ಲಿಂದ 3.5ರಿಂದ 4 ಕಿಲೋಮೀಟರ್ ಆಗತ್ತೆ. ನೋಡಿ, ಇದು ಮುರುಡೇಶ್ವರ ದೇವಸ್ಥಾನ. ಹಾಗೆ ಇಲ್ಲಿರುವಂಥದ್ದು ಶ್ರೀ ಅರಮದೇವಿ ದೇವಸ್ಥಾನ. ಈಗ ನಾವೀಗ ಕರ್ಕೊಂಡು ಹೋಗ್ತಾ ಇದ್ದೀನಿ ಈ ಒಂದು ದೇವಸ್ಥಾನದ ಸ್ಥೂಲ ಕಂಬ. ಇಲ್ಲಿ ನೋಡಿ ಬರ್ತಾ ಇದ್ದಾರೆ. ಅಕ್ಕ, ಹೇಗಿದೆ ಪ್ಲೇಸು?
ಚೆನ್ನಾಗಿದೆ.
ಹಾ ಸರ್, ಪ್ಲೇಸ್ ಹೇಗಿದೆ?
ಚೆನ್ನಾಗಿದೆ.
ತುಂಬ ಸುಂದರವಾಗಿರೋ ಒಂದು ದೃಶ್ಯವನ್ನು ನಾವು ಇಲ್ಲಿ ನೋಡ್ಬೋದು. ಆವಾಗಲೇ ಹೇಳ್ದಾಗೆ ಸುಮಾರು ಒಂದು 3ರಿಂದ 4 ಕಿಲೋಮೀಟರ್ವರೆಗೆ ಇಲ್ಲಿಂದ ನೇರವಾಗಿ ನಾವು ಮುರುಡೇಶ್ವರದಲ್ಲಿರ್ತಕ್ಕಂಥ ಒಂದು ಅಲ್ಲಿ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಆಗಿರ್ಬೋದು, ವನಕಾನಮ್ಮ ಮಾರ್ಕಂಡೇಯ ಆಗಿರ್ಬೋದು.
ಲಕ್ಷ್ಮೀ ನರಸಿಂಹ, ಹಾಗೆ ವನಕಾನಮ್ಮ, ಮಾರ್ಕಂಡೆ.
ಅದಕ್ಕೆ ಅನುಗುಣವಾಗಿ ನಾವು ಇಲ್ಲಿಂದನೇ ನೇರವಾಗಿ ಶಿವನ ದೇವಸ್ಥಾನದಲ್ಲಿ ಮುರುಡೇಶ್ವರದಲ್ಲಿರ್ತಕ್ಕಂಥ ನಾವು ಶಿವನ ದೇವಸ್ಥಾನವನ್ನು ನೇರವಾಗಿ ನಾವು ನೋಡ್ತಾ ಇದ್ದೀವಿ.
ಅಲ್ಲಿ ಎಲ್ಲ ಆ ಒಂದು ಎಲ್ಲ ದೇವಸ್ಥಾನಗಳನ್ನು ಹೋಗಿ ಬಂದ ನಂತರ ಈ ಒಂದು ದೇವಸ್ಥಾನಕ್ಕೆ ಬಂದರೆ ಇಲ್ಲಿಂದ ನೇರವಾಗಿ ನೀವು ಶಿವನ ದೇವಸ್ಥಾನವನ್ನು ನೋಡ್ಬೋದು. ಇವಾಗ ಮಡಿಗೊಡ್ಡಿ ಸಮುದ್ರ ತೀರಕ್ಕೆ ಇವರನ್ನ ಕರ್ಕೊಂಡು ಬಂದಿದ್ದೀನಿ. ನೋಡಿ ಆ ಒಂದು ಸಮುದ್ರ ತೀರ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನೋಡಿ ಆ ಒಂದು ಸಮುದ್ರ ತೀರ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಗಾಳವನ್ನ ಕೂಡ ಹಾಕ್ತಾ ಇದ್ದಾರೆ. ಗಾಳಗಾರಿಕೆಗೆ ಬಹಳ ಪ್ರಮುಖ ಸ್ಥಳ ಇದು. ನೋಡಿ ಬರ್ತಾ ಇದ್ದಾರೆ ಅವರು. ಇಲ್ಲಿ ನೋಡಿ ಇವರು ಗಾಳವನ್ನು ಹಾಕ್ತಾರೆ. ಅಲೆಗಳು ನೋಡಿ ಯಾವ ರೀತಿ ಬರ್ತಾ ಇದೆ. ವಾವ್. ಇವಾಗ ಮಳೆಗಾಲ, ಅದರಲ್ಲೂ ನಿನ್ನೆ ಸಿಕ್ಕಾಪಟ್ಟೆ ಮಳೆ ಆಗಿದೆ. ಸಮುದ್ರದ ಅಲೆಗಳ ರಭಸ ಈ ರೀತಿ ಇದೆ ನೋಡಿ. ಸರ್ ಮತ್ತು ಹಿಂದೆ ಹೋಗ್ಬೇಡಿ, ಮುಂದೆ ಹೋಗ್ಬೇಡಿ, ಇಲ್ಲೇ ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ತೊಂದ್ರೆ ಇಲ್ಲ. ಮೀನ್ ಸಿಕ್ತು, ಬಡಿತಾ ಇದ್ದಾರೆ, ತೋರಿಸ್ತೀನಿ. ಬಿಸಾಕ್ತಾ
ನೀವು ವಿಡಿಯೋ ಮಾಡಿದ್ರೆ ಕೊಡವೆ ಅದು ಬೇಕು.
ನೋಡಿ, ಇವ್ರೇನೋ ಮೀನ್ ಹಿಡಿದಿದ್ದಾರಂತ ತೋರಿಸ್ತಾ ಇದ್ದಾರೆ. ಎಂತ ಮೀನ್ ತಗದ? ಕೊಡುವಿ. ಹೌದಾ? ಇಲ್ಲಿ ನೋಡಿ, ಕೊಡುವಿ ಕೊಡುವಿ. ಎಷ್ಟೊತ್ತು ಬಂದದ್ದು ಈ ಗಾಳ ಹಾಕೋಕೆ? ಒಂದ್ ತಾಸ? ಎಷ್ಟು ಕಷ್ಟ ಅಲ್ಲ ನೋಡಿ. ಕೊಡುವಿ ಅಡ್ಡಿಲ್ಲ. 6 ಕೊಡುವಿಗಳನ್ನು ಹಿಡಿದಿದ್ದಾರೆ.
ಅದು
ನೋಡಿ
ಸ್ಪುಡ್, ಇಂಗ್ಲೀಷಲ್ಲಿ ಸ್ಪುಡ್ ಅಂತಾರೆ, ಇದಕ್ಕೆ ಬೋಂಡಸ್ ಅಂತಾರೆ.
ಬೋಂಡಸ್ ಬಣಚಿಯಾ?
ಬೊಣ್ಚಿ, ಬೋಂಡಸ್, ಸ್ಪುಡ್,
ಬಣಚಿ ಬಣಚಿ.
ಇಂಗ್ಲೀಷಲ್ಲಿ ಸ್ಪುಡ್ ಅಂತಾರೆ.
ಗಾಳ ಹೋಯ್ತಾ?
ಇವುಗಳನ್ನು ಇಡೋದು ಅದು ಸಿಕ್ಕಿತಲ್ಲ,
ಹೌದಾ? ಹಾ ಹಾ ಹಾ, ಬಡಿದ್ರಲ್ಲ,
ಇದನ್ನ ಕೆಳಗೆ ತಗೊಂಡು.
ಅಷ್ಟು ದೂರ ಹೋಗ್ಬಿತ್ತು ಅದು. ಇಲ್ಲಿ ನೋಡಿ ನಮ್ ಸರ್ ಇಲ್ಲಿ ಕೂತಿದ್ದಾರೆ. ಸರ್, ಈ ಬೀಚ್ ನೋಡಿ ಹೇಗನ್ನಿಸ್ತು?
ಬೀಚ್ ತುಂಬಾ ಚೆನ್ನಾಗಿದೆ, ಆದ್ರೆ ಕೆಳಗಡೆ ಇಳಿಯಕ್ಕಾಗಲ್ಲ.
<laughs> ಕೆಳಗಡೆ ಇಳಿಯುವಂಗಿಲ್ಲ, ಸಿಕ್ಕಾಪಟ್ಟೆ ಡೀಪ್ ಇದೆ, ಆಳ ಇದೆ.
ಕೆಳಗಡೆ ಇಳಿದ್ರೆ ಬಹಳ ಇದು ಇದೆ.
ಇಲ್ಲ ಆವಾಗಲೇ ಹೇಳಿದ ಹಾಗೆ ನಮ್ಮೂರಿನ ಒಂದು ಸಮುದ್ರ ತೀರದ ಕೊನೆಯ ದೇವಸ್ಥಾನ, ಅಂದರೆ ಸಮುದ್ರ ತೀರದ ದಂಡೆಯ ಮೇಲಿರುವಂತಹ ದೇವಸ್ಥಾನ ಶ್ರೀ ಅರಮದೇವಿ ದೇವಸ್ಥಾನ. ನೀವೇನು ಹೊರಗಡೆಯಿಂದ ನೋಡ್ತಾ ಇದ್ದೀರಿ, ಹಾಗೆ ಒಳಗಡೆಯಿಂದ ತೋರಿಸ್ತೀನಿ ಆ ಒಂದು ದೇವಸ್ಥಾನವನ್ನು ಹೇಗಿದೆ ಅಂತ ಹೇಳಿಬಿಟ್ಟು. ಇವರೇ ಈ ಒಂದು ದೇವಸ್ಥಾನದ ಪ್ರಧಾನ ಅರ್ಚಕರು, ರಾಮಣ್ಣ ಅಂತ ಹೇಳ್ಬಿಟ್ಟು ಇವರ ಹೆಸರು. ರಮಣ. ಈ ಒಂದು ದೇವಸ್ಥಾನದ ಪ್ರಧಾನ ಮೂರ್ತಿ. ಈ ಒಂದು ದೇವಸ್ಥಾನದ ವಿಶೇಷತೆ ಅಂತ ಹೇಳಿದ್ರೆ, ಈ ಒಂದು ದೇವಸ್ಥಾನದ ಗೋಡೆಗಳ ಮೇಲೆ ಭಗವದ್ಗೀತೆಯ ಒಂದು ಶ್ಲೋಕಗಳನ್ನು ಹಾಕಿರುವಂಥದ್ದು. ಸರ್, ಈಗ ನಮ್ಮೂರಿನ ಒಂದು ಸಮುದ್ರ ತೀರದ ಕೊನೆಯ ಒಂದು ದೇವಸ್ಥಾನ ಅಂತ ಹೇಳಿದ್ರೆ ಅರಮದೇವಿ ದೇವಸ್ಥಾನ. ಆ ಒಂದು ದೇವಸ್ಥಾನವನ್ನು ನೋಡಿದ್ರಿ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಈ ಬೈಲೂರಿನ ಒಂದು ಎಲ್ಲ ದೇವಸ್ಥಾನ ನೋಡಿದಾಗ ಇದು ಕೊನೆಯ ದೇವಸ್ಥಾನ ರಮಾದೇವಿ ಅಂತ. ಈ ದೇವಸ್ಥಾನದ ವಿಶೇಷತೆ ಏನಂತಂದರೆ, ಈ ದೇವಸ್ಥಾನ ಈ ಸಮುದ್ರ ಕಡೆ ಮುಖ ಮಾಡಿ ಮತ್ತು ಅದರಿಂದ ನೇರವಾಗಿ ನಾವು ಮುರುಡೇಶ್ವರದಲ್ಲಿರ್ತಕ್ಕಂಥ ಶಿವನ ದೇವಸ್ಥಾನ ನೇರವಾಗಿ ಇಲ್ಲಿಂದ ಈ ದೇವಸ್ಥಾನದ ಒಂದು ಗರ್ಭಗುಡಿಯಿಂದ ನೇರವಾಗಿ ಮುರುಡೇಶ್ವರದಲ್ಲಿರ್ತಕ್ಕಂಥ ಶಿವನ ದೇವಸ್ಥಾನ ನೇರವಾಗಿ ಕರೆಕ್ಟಾಗಿ ಕಾಣುತ್ತೆ. ಇದು ಒಂದು ವಿಶೇಷತೆಯನ್ನು ಈ ದೇವಸ್ಥಾನ ಹೊಂದಿದೆ.
ಅದರ ಜೊತೆಗೇ ದೇವಸ್ಥಾನದ ಪ್ರಾಂಗಣದಲ್ಲಿ ಭಗವದ್ಗೀತೆಯ ಶ್ಲೋಕಗಳ ಮುಖಾಂತರ ಆ ಧರ್ಮ ಜಾಗೃತಿ ಬೇಕಾದಂಥ ಹಲವಾರು ಅಂಶಗಳನ್ನಲ್ಲಿ ಅಳವಡಿಸಿದ್ದಾರೆ. ಅವುಗಳ ಮುಖಾಂತರ ದೇವಸ್ಥಾನ ಸದಾಕಾಲ ಭಜನೆಯಲ್ಲಿ ಸಾಯಂಕಾಲ ನಿತ್ಯ ಪ್ರತಿನಿತ್ಯ ಸಾಯಂಕಾಲ ಭಜನೆ ಹಾಗೂ ಧಾರ್ಮಿಕ ಚಟುವಟಿಕೆಗಳನ್ನು ತೊಡಗಿಸಿಕೊಂಡು ತನ್ನದೇ ಆದ ಒಂದು ಸೇವೆಯನ್ನು ನೀಡುತ್ತಾ ಈ ದೇವಸ್ಥಾನ ಬಂದಿದೆ ಅಂತ ನಾವು ನೋಡ್ತೇವೆ.
ಧನ್ಯವಾದ, ಧನ್ಯವಾದ. ಈ ಒಂದು ದೇವಸ್ಥಾನದ ಪಕ್ಕದಲ್ಲಿರುವಂತಹ ಜಟ್ಟಿಗ ದೇವರು. ನೋಡಿದ್ರಲ್ಲ ಸ್ನೇಹಿತರೆ, ಇದು ನಮ್ಮೂರಿನ ಅಂತ ಹೇಳಿದ್ರೆ ಬಿದ್ರಕೇರಿಯ ಒಂದು ಸಮುದ್ರ ತೀರದ ದಂಡೆಯ ಮೇಲಿರುವಂತಹ ಒಂದು ಅರಮದೇವಿ ದೇವಸ್ಥಾನವನ್ನು, ತುಂಬ ಸುಂದರವಾಗಿರುವಂಥ ಒಂದು ದೇವಸ್ಥಾನ. ನೀವೇನಾದರೂ ಇಲ್ಲಿ ಭೇಟಿ ನೀಡ್ಬೋದು. ಯಾವುದಾದ್ರು ಮುರುಡೇಶ್ವರಕ್ಕೆ ಬಂದರೆ ನೀವು ಈ ಕಡೆ ಬಂದಾಗ ನೀವೊಂದು ದೇವಸ್ಥಾನವನ್ನು ನೀವು ನೋಡ್ಬೋದು. ನಮಸ್ಕಾರ. ಎಂಟ್ರೆನ್ಸಲ್ಲಿ ಏನು ನೋಡಿದ್ರಲ್ಲ ಮಹಾದ್ವಾರನ, ಆ ಒಂದು ದೇವಸ್ಥಾನವನ್ನು ನೋಡೋದಕ್ಕೆ ಹಾಗೆ ತೋರಿಸೋದಕ್ಕೆ ಕರ್ಕೊಂಡು ಬಂದಿದ್ದೀನಿ ಇವ್ರನ್ನ. ಹಾಗೆ ಈ ಒಂದು ದೇವಸ್ಥಾನವನ್ನು ನೀವು ನೋಡ್ಲಿಕ್ಕೆ ಬನ್ನಿ. ಹಾಗಾದರೆ ಈ ಒಂದು ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತೀನಿ. ಇದು ಈ ಒಂದು ದೇವಸ್ಥಾನದ ಗೋಡೆ. ಇದೇ ಈ ಒಂದು ದೇವಸ್ಥಾನ ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ ಹೇಳ್ಬಿಟ್ಟು. ಲಕ್ಷ್ಮೀನಾರಾಯಣ ದೇವಸ್ಥಾನ. ಈಗ ಪ್ರಧಾನವಾಗಿ ಅಲ್ಲಿ ಪ್ರಧಾನ ಮಂಟಪ ಏನು ನೋಡಿದ್ರಲ್ಲ ಮಹಾದ್ವಾರವನ್ನು, ಆ ಒಂದು ದ್ವಾರ ಇರುವಂಥ ಒಂದು ದೇವಸ್ಥಾನ. ನೋಡಿ, ಅರಳಿ ಮರ ಇದೆ. ಹಾಗೆ ಈ ಒಂದು ದೇವಸ್ಥಾನ. ಹಾಗೆ ಈ ಒಂದು ಲಕ್ಷ್ಮೀ ನಾರಾಯಣ ದೇವಸ್ಥಾನದ ದೇವಸ್ಥಾನದ ಪರಾಂಗಣ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಪ್ರತಿಯೊಂದು ಲಕ್ಷ್ಮಿಯ ಅವತಾರಗಳನ್ನು ಹಾಕಿದ್ದಾರೆ ಇಲ್ಲಿ. ಹಿಂದೊಮ್ಮೆ ಈ ಒಂದು ದೇವಸ್ಥಾನದ ಸಂಪೂರ್ಣವಾದ ವಿಡಿಯೋವನ್ನು ನಾನು ಹಾಕಿದ್ದೀನಿ, ಅದನ್ನು ಬೇಕಾದರೆ ನೀವು ನೋಡ್ಬೋದು. ವಿಷ್ಣುವಿನ ಒಂದು 10 ಅವತಾರಗಳನ್ನು ಕೂಡ ಈ ಒಂದು ಗೋಡೆಯಲ್ಲಿ ಭಿತ್ತಿ ಚಿತ್ರಗಳ ಮೂಲಕ ನೀವು ನೋಡ್ಬೋದು. ಹಾಗೆ ಈ ಒಂದು ಲಕ್ಷ್ಮೀನಾರಾಯಣ ದೇವಸ್ಥಾನದ ತುಳಸಿ.
ನೀವು ಇವಾಗ ಏನು ನೋಡ್ತಾ ಇದ್ದೀರಾ ಅದು ಈ ಒಂದು ದೇವಸ್ಥಾನದ ಪ್ರಧಾನ ಮೂರ್ತಿ, ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನದ ಪ್ರಧಾನ ಮೂರ್ತಿ ನೋಡಿ. ಹಾಗೆ ಅಲ್ಲೇ ಮಹಾಗಣಪತಿಯ ಮೂರ್ತಿ ಕೂಡ ಇದೆ. ಬ್ಲೂ ವಾಟರ್. ಹೌದು ಸರ, ಈ ಒಂದು ದೇವಸ್ಥಾನದ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹ್ಞೂ. ಈ ಲಕ್ಷ್ಮೀನಾರಾಯಣ ದೇವಸ್ಥಾನ ಸುಮಾರು 1560ರಲ್ಲಿ ಕೊಪ್ಪಿಕರ್ ಫ್ಯಾಮ್ಲಿಯಿಂದ ನಿರ್ಮಾಣಗೊಂಡು ಈ ತಲೆಮಾರುವರೆಗೂ ಅವರೇ ಅದನ್ನು ಜೀರ್ಣೋದ್ಧಾರ ಮಾಡಿ ಅದನ್ನು ಮುಂದಿನ ಕಾರ್ಯಗಳನ್ನು ಕೈಗೊಳ್ತಾ ಇದ್ದಾರೆ. ನಾರಾಯಣನ ಸುಮಾರು 10 ಚಿತ್ರಗಳು ದೇವಸ್ಥಾನದ ಪ್ರಾಂಗಣದಲ್ಲಿದ್ದಾವೆ. ಅದೇ ರೀತಿ ಲಕ್ಷ್ಮೀ ಸುಮಾರು 60 ಅವತಾರಗಳು ದೇವಸ್ಥಾನದ ನಾವು ಸುತ್ತ ನಾವು ನೋಡ್ತೀವಿ. ಇದು ವಿಶೇಷವಾಗಿ ಸಂಪೂರ್ಣವಾದಂಥ ಒಂದು ಲಕ್ಷ್ಮೀನಾರಾಯಣ ದೇವಸ್ಥಾನದ ವಿಶೇಷತೆ ನಾವು ನೋಡ್ಬೋದು. ಆ ರೀತಿಯಾಗಿ ಸುಮಾರು ಸುಮಾರು ವರ್ಷಗಳಿಂದ, ಸುಮಾರು ಒಂದು 500 ವರ್ಷಗಳಿಂದ ಈ ದೇವಸ್ಥಾನ ಇತಿಹಾಸವನ್ನು ಹೊಂದಿದೆ ಅಂತ ನಾವು ಹೇಳ್ಬೋದು.
ಧನ್ಯವಾದ, ಧನ್ಯವಾದ. ಇಷ್ಟೊತ್ತು ನಮ್ಮನ್ನ ಹೊತ್ಕೊಂಡು ತಿರುಗಾಡಿದಂಥ ವೆಹಿಕಲನ್ನು ನೆನಪಿಸ್ಕೊಳ್ಳಿಲ್ಲ ಅಂದರೆ ಹೇಗೆ? ಏಥರ್ ನೋಡಿ, ಇದೇ ಗಾಡಿ. ನಿನ್ನೆ ಬಿಜಾಪುರದಿಂದ ಕೆಲವೊಂದು ಕುಕ್ಕೆ ಹಾಗೆ ಸುಮಾರು ದೇವಸ್ಥಾನಗಳಿಗೆ ಭೇಟಿ ನೀಡಿ ನಮ್ಮನೆಗೆ ಬರ್ತೀನಿ ಅಂತ ಹೇಳಿದಾಗ ನಾವು ಬನ್ನಿ ಅಂತ ಹೇಳಿದ್ವಿ. ಹಾಗೆ ನಮ್ಮೂರಿಗೆ ಬಂದಾಗ ಇವತ್ತು ನಾನು ನಮ್ಮೂರಿನ ಪ್ರಸಿದ್ಧವಾಗಿರುವಂಥ ವನಕಾನಮ್ಮ ದೇವಸ್ಥಾನ, ಮಾರ್ಕಂಡೇಯ ದೇವಸ್ಥಾನ, ಹಾಗೆ ಅಲ್ಲಿಂದ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ, ಆನಂತರ ಅರಮದೇವಿ ದೇವಸ್ಥಾನ, ಮತ್ತೊಮ್ಮೆ ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನ, ಈ ಒಂದು 5 ದೇವಸ್ಥಾನಗಳನ್ನು ತೋರಿಸ್ಕೊಂಡು ಈಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಹಾಗೆ ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.